Welcome to my YouTube channel. ದೃಷ್ಟಿ ಒಳ್ಳೆಯದಾದರೆ ಸೃಷ್ಟಿಯೆಲ್ಲ ಒಳ್ಳೆಯದು. ನವ ದಂಪತಿಗಳು ಒಂದು ಬಾಡಿಗೆ ಮನೆಯಲ್ಲಿ ವಾಸವಿದ್ದರು. ಮರುದಿನ ಬೆಳಗ್ಗೆ ಪಕ್ಕದ ಮನೆಯಾಕೆ ಬಟ್ಟೆಗಳನ್ನು ಒಗೆದು ಒಣಗಿಸಲು ಹಾಕುತ್ತಿರುವುದನ್ನು ಈಕೆ ಕಿಟಕಿಯಿಂದ ನೋಡುತ್ತಿದ್ದಳು. ಒಗೆದ ಬಟ್ಟೆಗಳ ಕೊಳೆ ಸರಿಯಾಗಿ ಹೋಗಿಲ್ಲ ಅಂತ ಆಕೆಗೆ ಅನಿಸಿತು. ನೀಟಾಗಿ ಬಟ್ಟೆ ಒಗೆಯಲು ಆಕೆಗೆ ಗೊತ್ತಿಲ್ಲದಿರಬಹುದು. ಪಕ್ಕದ ಮನೆಯ ಆಕೆ ಬಟ್ಟೆಗಳನ್ನು ಒಗೆದು ಹಾಕುವಾಗಲೆಲ್ಲ ಕಿಟಕಿಯಿಂದ ನೋಡುತ್ತಾ ವ್ಯಂಗ್ಯವಾಗಿ ತನ್ನ ಪತಿ ಹತ್ರ ಹೇಳುತ್ತಿದ್ಲು. ಪತ್ನಿಯ ಮಾತಿಗೆ ಆತ ಏನೂ ಪ್ರತಿಕ್ರಿಯಿಸುತ್ತಿರಲಿಲ್ಲ. ಸುಮಾರು ಒಂದು ತಿಂಗಳ ನಂತರ ಒಂದು ದಿನ ಬೆಳಗ್ಗೆ. ಒಂದು ದಿನ ಬೆಳಗ್ಗೆ ಕಿಟಕಿಯಿಂದ ಹೊರಗೆ ನೋಡಿದಾಗ ಒಣಗಿಸಲು ಹಾಕಿದ ಬಟ್ಟೆಗಳು ಶುಭ್ರವಾಗಿರುವ ಬಟ್ಟೆಗಳನ್ನು ನೋಡಿ ಅವಳಿಗೆ ಆಶ್ಚರ್ಯದಿಂದ ಪತಿ ಹತ್ರ ಹೇಳಿದ್ಲು, ರೀ ನೋಡ್ರಿ, ಆಕೆ ಇವತ್ತು ಎಷ್ಟು ಚೆನ್ನಾಗಿ ಬಟ್ಟೆ ಒಗೆಯುವುದನ್ನು ಕಲಿತಿದ್ದಾಳೆ. ನನಗೆ ಆಶ್ಚರ್ಯವಾಗುತ್ತಿದೆ. ನಿನ್ನೆ ಯಾರೋ ಆಕೆಗೆ ನೀಟಾಗಿ ಬಟ್ಟೆ ತೊಳೆಯಲು ಹೇಳಿಕೊಟ್ಟಿರಬೇಕು ಅಂತ ಹೇಳ್ತಾಳೆ. ಈ ಮಾತನ್ನು ಅವಳು ಅಪಹಾಸ್ಯ ಮಾಡುತ್ತಾ ಗಂಡನ ಹತ್ರ ಹೇಳಿದಳು, ಇವತ್ತು ನೀನು ಏಳುವುದಕ್ಕಿಂತ ಮುಂಚೆಯೇ ನಾನು ಎದ್ದು ನಮ್ಮ ಮನೆಯ ಕಿಟಕಿಯ ಗಾಜುಗಳನ್ನು ಕ್ಲೀನ್ ಮಾಡಿದ್ದೇನೆ. ಆಕೆಗೆ ತನ್ನ ತಪ್ಪ ಅರಿವಾಯಿತು. ಆಕೆಗೆ ಬೇರೇನು ಹೇಳೋದಕ್ಕೆ ಏನೂ ಇರಲಿಲ್ಲ. ಪಕ್ಕದ ಮನೆಯಾಕೆಯ ತಪ್ಪುಗಳನ್ನು ಈತ ಈಕೆ ಕಾಣಲು ಕಾರಣ ಈಕೆಯ ಮನೆಯ ಧೂಳುಗಳಿಂದ ಕೂಡಿದ ಕಿಟಕಿಯ ಗಾಜುಗಳೇ ಆಗಿದ್ದವು. ಇದಕ್ಕೆ ಹೇಳೋದು, ನಾವು ಇತರರನ್ನು ನೋಡುವಾಗ ನಮ್ಮ ಮನಸ್ಸಿನ ಕಿಟಕಿಗಳ ಗಾಜುಗಳು ಶುಭ್ರವಾಗಿರಲಿ. ನಮ್ಮೊಳಗಿನ ಕಿಟಕಿಯ ಗಾಜುಗಳು ಧೂಳುಗಳಿಂದ ಕೂಡಿದ್ದರೆ ನಮ್ಮ ಎದುರಿಗಿರುವವರು ಎಷ್ಟೇ ಒಳ್ಳೆಯವರಾಗಿದ್ದರೂ ಸಹ ನಮಗೆ ಕೆಟ್ಟವರಂತೆ ಕಾಣಿಸುತ್ತಾರೆ. ಎರಡನೆಯ ಭಾಗ, ಕರ್ಮದಂತೆ ಫಲ ಮತ್ತು ಲಾಭ. ಚನ್ನಗಿರಿ ಎಂಬ ಪ್ರಮುಖ ಬಡಾವಣೆಯಲ್ಲಿ ಪ್ರತಾಪ ಹಾಗೂ ಪ್ರದೀಪ ಎಂಬ ಸಹೋದರರು ಇದ್ದರು. ಅಲ್ಲೇ ವಾಸವಾಗಿದ್ದರು. ಪ್ರತಾಪನದು ದುರಾಸೆ ಗುಣ. ತನ್ನ ಸೋದರ ಪ್ರದೀಪನಿಗೆ ಮೋಸ ಮಾಡಿ ಇರುವ ಆಸ್ತಿಯನ್ನೆಲ್ಲವನ್ನು ತನ್ನದಾಗಿಸಿಕೊಂಡಿದ್ದ. ಗುಡಿಸಲಲ್ಲಿದ್ದ ಅವರಿಬ್ಬರ ಮನೆ ಅಕ್ಕಪಕ್ಕದಲ್ಲಿತ್ತು. ಪ್ರತಾಪನಿಗೆ ಊರಲ್ಲಿ ಅಷ್ಟೇನೂ ಒಳ್ಳೆಯ ಹೆಸರಿರಲಿಲ್ಲ. ಇತ್ತ ಪ್ರದೀಪನಿಗೆ ಗುಣವಂತನೆಂಬ ಹೆಸರಿತ್ತು. ಪ್ರತಾಪ ಅರಮನೆಯಂತಹ ತನ್ನ ಬಂಗಲೆಯನ್ನು ಮೋಜು ಮಸ್ತಿ, ಕುಡಿತ ಕುಣಿತ, ವ್ಯಭಿಚಾರಕ್ಕಾಗಿ ಬಳಸಿಕೊಳ್ಳುತ್ತಿದ್ದ. ಅನೈತಿಕ ಚಟುವಟಿಕೆಗಳ ತಾಣವಾ ತಾಣವನ್ನು ಆಗಿಸಿಕೊಂಡಿದ್ದನು. ಇತ್ತ ಪ್ರದೀಪ ನಿರ್ಗತಿಕ ಸ್ಥಿತಿಯಲ್ಲಿದ್ದರೂ ಕೂಡ ಸಾಕಷ್ಟು ಜನರಿಗೆ ಇರುವ ಸ್ಥಳದಲ್ಲೇ ಆಶ್ರಯ ಕೊಟ್ಟಿದ್ದನು. ಹತ್ತಾರು ಮನೆಗಳಲ್ಲಿ ಭಿಕ್ಷೆ ಬೇಡಿ ತಂದ ದವಸ ಧಾನ್ಯಗಳನ್ನು ಬಳಸಿಕೊಂಡು ಅಡುಗೆ ಮಾಡಿ ಅವರ ಹೊಟ್ಟೆ ತುಂಬಿಸುತ್ತಿದ್ದನು. ಹಾಗಾಗಿ ಇವನ ಮನೆ ಚಿಕ್ಕದಾದರೂ ಭೂಲೋಕ ಸ್ವರ್ಗದಂತೆ ಇತ್ತು.
ಹೀಗಿರಬೇಕಾದರೆ ಕೆಲವು ವರ್ಷಗಳ ನಂತರ ಪ್ರತಾಪ ಮತ್ತು ಪ್ರದೀಪ ಅಣ್ಣ ತಮ್ಮಂದಿರಿಬ್ಬರೂ ಒಂದೇ ದಿನ ತೀರಿ ಹೋದರು. ಯಮರಾಯ ಬಂದವನೇ ಅಣ್ಣ ಪ್ರತಾಪನನ್ನು ನಾಯಿಯಂತೆ ದರದರನೆ ಎಳೆದುಕೊಂಡು ಹೋಗಿ ನರಕಕ್ಕೆ ತಳ್ಳಿದ. ಆದರೆ ತಮ್ಮ ಪ್ರದೀಪನನ್ನು ಸ್ವತಃ ದೇವದೂತರು ಬಂದು ಬಹಳ ಗೌರವಯುತವಾಗಿ ಪುಷ್ಪಕ ವಿಮಾನದಲ್ಲಿ ಸ್ವರ್ಗಕ್ಕೆ ಕರೆದುಕೊಂಡು ಹೋದರು. ಲೌಕಿಕ ಬದುಕಿನಲ್ಲಿ ಮನಸೋ ಇಚ್ಛೆ ಜೀವನ ನಡೆಸಿದ ಅಣ್ಣ ಪ್ರತಾಪನಿಗೆ ನರಕವೇ ಆಯಿತು. ಇರುವುದರಲ್ಲೇ ಮೌಲ್ಯಯುತ ಬಾಳ್ವೆ ನಡೆಸಿದ ತಮ್ಮ ಪ್ರದೀಪ ಸ್ವರ್ಗಕ್ಕೆ ಹೋದ. ಅದಕ್ಕೆ ಹೇಳೋದು ಮಾಡಿದ್ದುಣ್ಣೋ ಮಾರಾಯ ಅಂತ.